ಲಾಂಗ್ ಅಲ್ಲಿ ನಿನ್ನ ಕತ್ತೆ ಫಸ್ಟ್ ಬರ್ತಾ ಇತ್ತು ತೆಗಿವಾಗ.
Congratulation brother.
Happy ಬರ್ತ್ಡೇನಾ? ಅಲ್ಲ ಅಲ್ಲ, ಹ್ಯಾಪಿ ಮ್ಯಾರಿಡ್ ಲೈಫ್ ಎಲ್ಲೂ ಹ್ಯಾಪಿ ಬರ್ತ್ಡೇ ಅಂತ ಹಾಕ್ಸ್ಕೊಂಡ್ಬಂದಿದ್ದೀರಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಸರ್, ಅದಕ್ಕೆ ಮುಂದಿನ ಸಲ ನಿಮ್ಮ ಬರ್ಡೇಗೆ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹಾಕೊಂಡ್ ಬರ್ತೀನಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಅವ್ರ ಜೊತೆಗೆ ನೀವು ಬರ್ತೀರಾ ಒಳಗಡೆ?
ಇನ್ನೊಂದು ಕುಡಿಯೋದು ಸಿ ಪೇಪರು.
ಕೊಡು, ಏನಾದ್ರು ಕೊಡು, ಅದ್ರೊಳಗೆ ಇರ್ಬೇಕಷ್ಟೇ, ಹೊಡಿಬೇಕು. ಅದು ಒಟ್ಟಿಗೆ ಅದು ನೀವು ನಮ್ಮ ಟ್ರೇಡ್ ಮಾರ್ಕ್ ಅದಕ್ಕೆ ಇದು.
ಅದು ಅದಕ್ಕೆ ಟ್ರೇಡ್ ಮಾರ್ಕ್.
ಹೆಂಗಸರಿಗೆ ಪ್ರವೇಶ ಅನ್ನೋ ಮನೆಗೆ ಯಜಮಾನಿ ಆಗ್ಬಿಟ್ರೆ.
ಹೆಂಗಸರಿಗೆ ಪ್ರವೇಶ ಇಲ್ಲ ಅನ್ನೋ ಮನೆಗೆ ಯಜಮಾನಿ ಆಗ್ಬಿಟ್ರು.
ಹೌದಾ? ರೌಡಿಗಳು
ಕೆಳಗಿದ್ದು ಕಾಣೋದಿಲ್ಲ.
ಅಲ್ಲ, ಗ್ಯಾಪ್ ಗ್ಯಾಪ್ ಅಲ್ಲಿ ನಿಲ್ಸ್ಕೊಂಡ್ರೆ ಅಂತ.
ನೀವು ರೈಟ್.
ಮಚ್ಚಾರ್ ಕೈಲಿದೆ ಮಚ್ಚು.
ಸ್ವಲ್ಪ ಮುಂದೆ.
ನೆಕ್ಸ್ಟ್ ಮಚ್ಚಬೇಕಲ್ಲ.
ರೈಟ್. ಇಲ್ಲೇ ಬೊಕ್ಕೆ ಹಿಡ್ದವ್ರು ರೈಟ್ ರೈಟ್, ಹತ್ರ ಹೋಗಿ, ಹತ್ರ ಹೋಗಿ.
ಆಕ್ಷನ್. ಅಣ್ಣ ನಮಸ್ಕಾರ ಅಣ್ಣ.
ಬಂದು ನೋಡ.
ಹಾಗೆ ಜಾಸ್ತಿ ಕೊಡ್ಬಿಡಿ ಸರ್.
ಅದಕ್ಕೆ ಗೆಸ್ಟ್ಗಳು ಬರ್ತಾರೆ.
ಆಕ್ಷನ್.
ಅದಕ್ಕೆ ಬನ್ನಿ ಬನ್ನಿ.
ಏ ಬನ್ನಿ ಅಣ್ಣ.
ನೀವು ಬನ್ನಿ.
ಏ, ಏನ್ ತೊಂದ್ರೆ ಇಲ್ಲ, ಅಲ್ಲೇನೋ ಮಾಡ್ಕೋತಾರೆ, ನೀವು ಬನ್ನಿ. ಅದ್ಗೆ.
ಅದಕ್ಕೆ ಬನ್ನಿ.
ಅದಕ್ಕೆ ಹಾಯ್ ಅದಕ್ಕೆ.
ಹಾಯ್ ಮೈನಾಸ್.
ಅದು ಅದಕ್ಕೆ ಇದು ನಮ್ಮ Trade mark.
ಓ ಸ್ಟೈಲ್ ಚೆನ್ನಾಗಿದೆ.
ಹಾಗೆ ನೋಡ್ತೀರಿ ಅದಕ್ಕೆ ಕಂಗ್ರಾಚುಲೇಷನ್ ಅದಕ್ಕೆ.
ಅದಕ್ಕೆ ಕಂಗ್ರ್ಯಾಚುಲೇಷನ್ ಅದಕ್ಕೆ.
Thank you, thank you.
ಹುಲಿಗಳಿವೆ ಎಚ್ಚರಿಕೆಯನ್ನು ಮನೆ ಒಳಗೆ ಸಿಂಹಣಿ ಹಾಕಿ ಬಂದ್ಬಿಟ್ರಿ ಅದಕ್ಕೆ ನೀವು.
ಹುಲಿಗಳಿವೆ ಎಚ್ಚರಿಕೆ ಅನ್ನೋ ಮನೆಯಲ್ಲಿ ಸಿಮ್ಮಿಣಿಯಾಗಿ ಬಂದ್ರಿ.
ಇನ್ನೊಂದ್ಸಲ ಕ್ಲಾರಿಟಿ ಕೊಡಿ. Take roll with open.
ಮೊದಲು ಟೇಪ್ ಬಿಚ್ಚಬೇಕು.
ಕೆರಡೆ ಬಾಕ್ಸ್ ಮಾತ್ರ ವಿತ್ ಅದ್ರಲ್ಲಿ ಬಂದು ನಿಮ್ಮ ಕ್ಯಾರೆಕ್ಟರ್ ಎಂಜಾಯ್ ಮಾಡ್ಬೇಕು. ಅದು ನೀವು ನೋಡಿ ನಿಮ್ ಪ್ಲಾನ್ ಸಕ್ಸಸ್ ಆಯ್ತು ಅಂತ ರಿಯಾಕ್ಟ್ ಮಾಡ್ಬೇಕು, ಆಯ್ತಾ? Okay, ready?
ಅಯ್ಯೋ
ತಗೊಳ್ಳಿ ಬಸ್, ಅಯ್ಯೋ
ತೊಳೆ ಬಾಸ್, ಕಟ್ ಮಾಡಿ.
ಅಯ್ಯೋ, ಏನ್ರು?
ಇದ್ರಲ್ಲ.
ಅಲ್ಲ, ನೀವು ಉಗ್ರಲ್ಲೇ ಕಟ್ ಮಾಡು ಅಂತಂದ್ರೆ ಲಾಂಗ್ ಇಟ್ಕೊಂಡು ಕಟ್ ಮಾಡ್ತೀನಿ ಅಂತಿದ್ದೀರಲ್ಲ.
ಹೌದಾ?
ಏಯ್ ಹೋಗ್ರು, ಚಾಕು
ಏ ಬಿಡ, ಅದಕ್ಕೆ ಅಭ್ಯಾಸ ಇಲ್ಲ ಪಾಪ, ಹೆದರ್ಕೊಂಡ್ಬಿಟ್ಟಿದ್ದಾರೆ. ತಗೊಳ ತಗೊಳ, ಅದಕ್ಕೆ ತಗೊಳ್ಳಿ ಅಂತ ಹಿಂಗ್ ಮಾಡಿ ಟಕ್ ಅಂತ ಓಪನ್ ಮಾಡ.
ಬಸ್.
ಇನ್ನೊಂದು ಇದೋಕೆ ಇದೋಕೆ ಆಯ್ತಪ್ಪ. ಅನಂತರ ರಿಯಾಕ್ಟ್ ಮಾಡಿ.
ಓಕೆ,
ಸರಿ ಅಂತ ಕೊಡಿ ಅಣ್ಣ. ಇಬ್ರು ಆಕ್ಷನ್.
ಅಣ್ಣ ನಿಂತ್ಕೋ ಅಣ್ಣ, ಯಾಕಣ್ಣ ಸಂಕೋಚ ಪಡ್ತಿದ್ಯಾ?
ಅಣ್ಣ ಒಂದ್ ಸೆಲ್ಫಿ.
ಅಣ್ಣ ಒಂದು ಸೆಲ್ಫಿ ಅಣ್ಣ.
ಸೆಲ್ಫಿನಾ? ತಗೊಳ್ಳಿ ತಗೊಳ್ಳಿ.
ಗ್ರೂಪ್ ಮಾಡಿ. ನೋಡಿ ಎಲ್ಲ. Thank you, thank you. Cake cake ಬನ್ನಿ.
ಏ ಕೇಕ್ ತಗೊಂಬರ.
ಅಯ್ಯೋ ಕೇಕ? ಅಲ್ಲ, ನನ್ನ ಮಾವ ಭಾವನೆ ಇಲ್ವಲ್ಲ, ಯಾಕೆ ಕೇಕ್ ಎಲ್ಲ?
ಹೋಗ್ಬಿಟ್ಟ. ನಿಂದೆ ಡೈಲಾಗ್ ಕಣ ಇದ್ದಿದ್ದು, ಅಲ್ಲೇ ಸೈಡ್ ಅಂದ್ರೆ ಹೋಗ್ಬಿಟ್ಟ.
ಅಲ್ಲ, ಇಲ್ಲೇ ಇಡ್ಬೋದಲ್ಲ ಅದನ್ನ, ಅದು ಈ ಟೈಮಲ್ಲಿ
ಹಾ, ಅಲ್ಲೇ ಕೆಳಗಡೆ ಇಡ್ರು.
ಅಲ್ಲೇ ಕೆಳಗಡೆ
ಸೆಲ್ಫಿ ಪೋಸ್ ಕೊಡು.
ರೆಡಿ, ಸೆಲ್ಫಿ ಪೋಸ್ ಎತ್ಬಿಟ್ಟು. Thank you. ಏ ಅಂತ ಕಿರ್ಚಿ. Thank you. Cake.
ಏ ಕೇಕ್ ತಗೊಂಬರ.
ಏ ತಮರ.
ಅಯ್ಯೋ ಕೇಕ? ಅಯ್ಯೋ, ನಮ್ಮ ಮನೇಲಿ ಮಾವ ಭಾವ ಯಾರು ಇಲ್ಲ, ಬೇಡ ಇದೆಲ್ಲ ಯಾಕೆ?
ಹೀಗೆ ಪಪ್ಪ ಪಪ್ಪ.
ಯಾಕೆ ಬಂದು ನಮ್ಮೆಲ್ಲರೂ ಒಂದೇ ಸಾರಿ?
ಅಣ್ಣ ದೊಡ್ಡ ಬಾಸ್ ಇಲ್ಲಿ ಅಣ್ಣ.
ಅವರು ಕೆಲಸ ಅಂತ ಹೊರಡೋಗಿದ್ದಾರೆ.
ಏ ಸಾಕು ಕೊಡ.
ಹೋಗ್ಲಿ ಬಿಡಿ. ಅಣ್ಣ, ಅವ್ನು ಬೇಕರಿ ಅವನು ಬರೋದೇ ಮರ್ತೋಗ್ಬಿಟ್ಟಿದ್ದಾನೆ.
ಮಾಡ್ಬಿಡ.
ಯಾರು ನೋಡಿಲ್ಲ ನೀವು?
ಲಾಂಗ್ ಅಲ್ಲಿ ನಿನ್ನ ಕತ್ತೆ ಫಸ್ಟ್ ಬರ್ತಾ ಇತ್ತು ತೆಗಿವಾಗ. ಆಯ್ತು, ಹಿಂದ್ಗಡೆ ಇಟ್ಕೊಳ್ಳಿ ಸಾಕು. ಹಿಂದ್ಗಡೆ ಇಟ್ಕೊಳ್ಳಿ. ಹಿಂದ್ಗಡೆ ಇಟ್ಕೊಳ್ಳಿ. Ready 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 ready. ಈಗ ದೊಡ್ಡ ಅಣ್ಣ,
ಇಲ್ಲಿಂದ ತಗೊಳ್ಳೋಣ ಸರ್. ನಾನು ಫೋನ್ ಮಾಡ್ತೀನಿ ಅಲ್ಲಿಂದ.
ಅಲ್ಲಿಂದ ಬೇಕಾ? ರೆಡಿ, ಹಿಂದೆ ಇಟ್ಕೊಳ್ಳಿ.
ಹಾಕ್ಬಿಡ್ತೀನಿ ಲೇ, ಟೇಕ್ ಟೈಮ್ ಅಂತ ತೆಗೆದ್ರೆ ಲೇ.
ರಿಪೀಟ್. ಅದಕ್ಕೆ ತಗೊಳ್ಳಿ.
ಎದ್ದೇಳ ಇರಿ.
ಎದೇಳಿ.
ನೀರು ಕುಡಿಯೋದನ್ನು ಕೂಡ ವಿಡಿಯೋ ಮಾಡ್ತಾರೆ. ಈಗ ತಿರ್ಗಿಸಿ ಗೊತ್ತು ನನಗೆ, ಸೈಡ್ ಕೊರ್ಲೆ.
ತಾನೇ.
ಏನಾಯ್ತು? ಎರಡಕ್ಕೂ ಹಿಂಗೆ ಹಿಂಗೆ ಬಾಸ್ಕೊಂತಿದ್ದಾನೆ ಬುಜ್ಜಿ ಎರಡು.
ಕೇಕ್ ತಿರ್ಗ್ಸು ಬಾ
ನಾವು ಹುಡುಕ್ತಿದ್ದೀವಿ ಬಾಸಣಿಗೆ, ಇದು ಏನೋ ಬಿಸಿಲು ಅಂತ.
ತಿರುಗಿಸು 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 ತಿರುಗಿಸು.
ಪೂರ ಪೂರ ಪೂರ.
ತಿರುಗಿಸು.
ಬರ್ಡೇನಾ?
ಓಕೆ.
என்னடா?
ರೆಡಿ.
ಅಲ್ಲ, ಹ್ಯಾಪಿ ಮ್ಯಾರಿಡ್ ಲೈಫ್ ಎಲ್ಲೂ ಹ್ಯಾಪಿ ಬರ್ತ್ಡೇ ಅಂತ ಹಾಕ್ಸ್ಕೊಂಡ್ಬಂದಿದ್ದೀರಾ?
ಅದಕ್ಕೆ ಅದು ನಮ್ಮ ಹುಡುಗರೆಲ್ಲ ಹೈಲಿ ಕ್ವಾಲಿಫೈಡ್ಸು, ಹಂಗಾಗಿ ಆ ಮಿಸ್ಟೇಕು.
ಸರಿ ಅತ್ತೆ, ಮುಂದಿನ ಸಲ ನಿಮ್ಮ ಬರ್ಡೇಗೆ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹಾಕೊಂಡ್ ಬರ್ತೀನಿ.
ಸರಿ, ಆಯ್ತು.
ನಿಧಾನ ಅಲ್ವಾ? ಅಲ್ಲಿ ಬಗ್ಗಿದ್ರೆ ನೀನು ನಿಧಾನ.
ಹ್ಮ್.
ಪಕ್ಕದಲ್ಲಿದ್ದಾರೆ. ಹಾ, ನೆಕ್ಸ್ಟ್ ಎಲ್ಲ ಬೊಕ್ಕೆಗಳು.
ಎಲ್ಲ ಗಿಫ್ಟ್ ಎಲ್ಲ
ತಗೋಣ.
ಏ, ಬೊಕ್ಕೆ ಕೊಟ್ರು. ಹಾ. ಅದಕ್ಕೆ
Thank you. ಮುಗೀತಲ್ಲ?
ಗಿಫ್ಟ್ ಕೊಡ್ರು.
ಸರಿ, ಎಲ್ಲ ಮುಗೀತಲ್ಲ?
ಹೋಗೋಣ, ಹೋಗೋಣ.
ಬಾಯ್.
Bye bye.
Bye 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 bye.
ಆಮೇಲೆ ಪಾರ್ಟಿ.
ಹೋಗ್ದಲ್ಲಿ ಕುತ್ಕೊಳ್ಳಿ. ಹಾ, ನೋಡಿ ಏನೇನು ಕೊಟ್ಟಿದ್ದಾರೆ ಹಾಗೆ ನೋಡ್ತಾ ಇದ್ದೀರಾ ಆ ಕಡೆ.
ತೆಗೆಯೋದಾ?
ಓಕೆ.
ಅಣ್ಣ ಎಷ್ಟು ಬೇಗ.
ನಿಂದು
ಟಿಶ್ಯೂ ಕೊಡು.
ಚೆನ್ನಾಗಿತ್ತಲ್ಲ? ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿತ್ತು, ರೆಡಿ.
ರಿಯಲ್ ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತು ಅದು ಕೊಟ್ಟಿದ್ದು.
ಚೆನ್ನಾಗಿ ಮಾಡ್ತೀನಿ.
ಚಾಕು.
ಚಾಕುನೇ ಕೊಟ್ರ ನಿನ್ ಕೈಗೆ?
Excuse me.
ಅಲ್ಲಿ ಗ್ಯಾಪಲ್ಲಿ ಹೋಗ್ಕೊಂಡು ಕೊಡ್ತಾರೆ ನೋಡಿ ಸಂಧಿ.
ಇವಳೆಲ್ಲ ಒಂದು ಕೊಟ್ಟಿಲ್ಲ ಅವನು.
ಅದು ಮಜಾ ಇತ್ತು, ಗ್ಯಾಪ್ ಕೊಟ್ಟೋಗಿದ್ದು ಅಂತ.
ಓಕೆ ಅಣ್ಣ, ಚೆನ್ನಾಗಿ ಮಾಡಿದ್ರಿ ನೀವು.
ಹಾಂ ಸರ್.
ಹೇಳಿ.
ಚೆನ್ನಾಗಿ.